ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಉತ್ತೊಳಲು ಗ್ರಾಮದ ಶ್ರೀ ಅಮೃತೇಶ್ವರ ಹಾಗೂ ಆದಿಶಕ್ತಿ ಅಮ್ಮನವರ ದೇವಸ್ಥಾನದಲ್ಲಿ ಕಾರ್ತಿ ಸೇವಾ ಸಂಘದ ವತಿಯಿಂದ ಪೂಜೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಉತ್ತೊಳಲು ಗ್ರಾಮದ ಶ್ರೀ ಅಮೃತೇಶ್ವರ ಹಾಗೂ ಆದಿಶಕ್ತಿ ಅಮ್ಮನವರ ದೇವಸ್ಥಾನದಲ್ಲಿ ಕಾರ್ತಿ ಸೇವಾ ಸಂಘದ ವತಿಯಿಂದ ಪೂಜೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪೂಜೆಗೂ ಮುನ್ನ ದೇವರನ್ನು ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ದೇಗುಲದ ಒಳಗೆ ನಾನಾ ಪೂಜಾ ಕೈಂಕರ್ಯಗಳು ಮುಗಿದ ನಂತರ ಸ್ವಾಮಿಯವರನ್ನು ದೇಗುಲದಿಂದ ಹೊರತಂದು ವಾದ್ಯಗೋಷ್ಠಿಯೊಂದಿಗೆ ದೇವಸ್ಥಾನವನ್ನು ಒಂದು ಬಾರಿ ಪ್ರದಕ್ಷಿಣೆ ಹಾಕಿ ದೇವಸ್ಥಾನದ ಎದುರಿಗಿರುವ ಕೆರೆಯ ಬಳಿ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ನಂತರ ಸ್ವಾಮಿಯನ್ನು ಪುನಃ ದೇವಸ್ಥಾನದ ಬಳಿ ತಂದು ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ ಮತ್ತೊಮ್ಮೆ ದೇಗುಲದ ಒಳಗೆ ಅಡ್ಡಪಲ್ಲಕ್ಕಿಯನ್ನು ತೆಗೆದುಕೊಂಡು ಹೋಗಲಾಯಿತು. ಪಟಾಕಿ ಸಿಡಿಮದ್ದುಗಳು ಕಾರ್ತಿಕೋತ್ಸವದ ಸಂಭ್ರಮವನ್ನು ಇಮ್ಮಡಿಗೊಳಿಸಿದವು. ಹೊಸಮನೆ ಗ್ರಾಮದ ಕವಿತಾ ಈಶ್ವರರಾಜ ಅರಸ್ ಕಾರ್ತಿಕ ಪೂಜೆಯ ಸೇವಾರ್ಥದಾರರು. ಉತ್ತೊಳಲು ಗ್ರಾಮದ ಯುಎಂ ರಾಜಪ್ಪ ಹಾಗೂ ಗೌರಮ್ಮ ಮತ್ತು ಮಕ್ಕಳು ಅನ್ನದಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ವಾಟೆಹಳ್ಳಿ, ಉತ್ತೊಳಲು, ಗುಜ್ಜನಹಳ್ಳಿ, ಹೊಸಮನೆ, ಉತ್ತೊಳಲು ಎಸ್ಟೇಟ್ನ ಎಲ್ಲಾ ಭಕ್ತಾದಿಗಳು ಉತ್ಸವದಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಕಾರ್ತಿಕೋತ್ಸವ ಸಮಿತಿ ಅಧ್ಯಕ್ಷೆ ಇಂದಿರಾ ಶಿವಾನಂದ್, ಉಪಾಧ್ಯಕ್ಷ ಗುಂಡಪ್ಪ ರಾಜ್ ಅರಸ್, ಕಾರ್ಯದರ್ಶಿ ಅಶೋಕ್ ರಾಜ್ ಅರಸ್, ಖಜಾಂಚಿ ಯುಎನ್ ರಾಜಪ್ಪ ಹಾಗೂ ಸೇವಾ ಸಂಘದ ಪದಾಧಿಕಾರಿಗಳು ಇದ್ದರು. Ranjith Kumar, K S TV forty six news Kannada, Arehalli.
You are watching T V forty-six News Kannada.